ಬಿಜೆಪಿಯಿಂದ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಹೋರಾಟ ಬೃಹತ್ ಪ್ರತಿಭಟನೆ. ಹಿಂದೂಗಳ ಕೆಣಕಿದರೆ ಸಮರ, ಎಡಪಂಥೀಯರೇ ಎಚ್ಚರ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರವಾಗಿ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಹೋರಾಟ ಎಂಬ ಘೋಷ ವ್ಯಾಕದೊಂದಿಗೆ ಚಿಂತಾಮಣಿಯಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಬಿಜೆಪಿ ಮುಖಂಡ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿ ನಗರದ ಆಜಾದ್ ಚೌಕದಿಂದ ಮೆರವಣಿಗೆ ಆರಂಭಗೊಂಡು ನಗರದ ಪ್ರಮುಖ ಬೀದಿಗಳಿಂದ ಚಿಂತಾಮಣಿ ನಗರದ ಪ್ರಜಾಸೌಧ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಬಿಜೆಪಿ ಮುಖಂಡ ವೇಣುಗೋಪಾಲ್ ರವರು ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಿರಂತರವಾಗಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆದುಕೊಂಡು ಬಂದಿದೆ. ಅಪಪ್ರಚಾರವನ್ನು ತಡೆಯುವ ಕೆಲಸವನ್ನು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಏಕೆ ಮಾಡಲಿಲ್ಲ? ಬಿಜೆಪಿಯಿಂದ ರಾಜ್ಯದೆಲ್ಲೆಡೆ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಹಮ್ಮಿಕೊಂಡಿದ್ದೇವೆ. ನಮ್ಮ ಧರ್ಮ ಮತ್ತು ಸಂಸ್ಕೃತಿ ರಕ್ಷಣೆಗಾಗಿ ಧಾರ್ಮಿಕ ಅಸ್ಮಿತೆಗೆ ಧಕ್ಕೆ ಬಂದರೆ ರಸ್ತೆಗಿಳಿಯಲು ಸಿದ್ಧ ಎಂದು ಹೋರಾಟಕ್ಕಿಳಿದು ತಾಯಂದಿರು ಕೂಡ ಭಾಗವಹಿಸಿ ಸರ್ಕಾರಕ್ಕೆ ಕಿವಿ ಹಿಂಡುವ ಕೆಲಸ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ದೇಶದಲ್ಲಿ ಹಲವಾರು ವರ್ಷಗಳಿಂದ ಹಿಂದೂಗಳ ಶ್ರದ್ಧಾಕೇಂದ್ರಗಳ ಮೇಲೆ ದೌರ್ಜನ್ಯ ಮತ್ತು ಅಪಚಾರಗಳು ನಡೆಯುತ್ತಾ ಬಂದಿವೆ. ಧರ್ಮಸ್ಥಳ ಕೂಡ ಅದರ ಒಂದು ಭಾಗ ಎಂದರು. ನೂರಾರು ಹೆಣ ದಫನ್ ಮಾಡಿದ್ದೇನೆ ಎಂದು ಹೇಳಿದಾಗ ಅವನು ಸಾಮಾನ್ಯ ಸಾಕ್ಷಿ ಅಲ್ಲ ಎಂದು ಮನಗಂಡು ಅವನ ಹಿನ್ನೆಲೆಯನ್ನು ಗುರುತು ಹಚ್ಚಬೇಕಿತ್ತು. 18 ಅಡಿ ಗುಂಡಿ ತೆಗೆಯುವ ಕೆಲಸ ಮಾಡಿದ ಎಸ್ಐಟಿ ಸಾಕ್ಷಿ ಎಲ್ಲಿಂದ ಬಂದ, ಹೇಗೆ ಬಂದ? ಇಷ್ಟು ದಿನ ಏಕೆ ಸುಮ್ಮನಿದ್ದ? ಇದರ ಹಿಂದೆ ಯಾವ ಷಡ್ಯಂತ್ರವಿದೆ ಎಂದು ತಿಳಿಯುವ ಗೋಜಿಗೆ ಹೋಗಿಲ್ಲ ಎಂದು ಪ್ರಶ್ನಿಸಿದರು. ಪ್ರತಿಭಟನೆಯಲ್ಲಿ ಅರುಣ್ ಬಾಬು, ಕೆಎಂ ರಾಜಶೇಖರ್ ರೆಡ್ಡಿ, ರಾಜಣ್ಣ, ಶಿವ, ಮಹೇಶ್ ಬೈ, ನೀಲಿ ಮಂಜುನಾಥ್, ರಾಜಣ್ಣ, ಪ್ರದೀಪ್, ಡಾಬಾ ಮಂಜು, ಗೋವಿಂದ್ ರಾಜು ಸೇರಿದಂತೆ ಮತ್ತಿತರರು ಇದ್ದರು.
बोलो भारत माता की। ಧರ್ಮ ರಕ್ಷಿಸಿ. ಉಳಿಸಿ ಉಳಿಸಿ, ಧರ್ಮ ಉಳಿಸಿ, ಉಳಿಸಿ ಉಳಿಸಿ, ಧರ್ಮಸ್ಥಳ ಉಳಿಸಿ. ಉಳಿಸಿ ಉಳಿಸಿ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ದುಷ್ಟಶಕ್ತಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರೋ ಧಿಕ್ಕಾರ, ದುಷ್ಟ ಶಕ್ತಿಗಳಿಗೆ ಧಿಕ್ಕಾರ. ಧಿಕ್ಕಾರೋ ಧಿಕ್ಕಾರ, ದುಷ್ಟ ಶಕ್ತಿಗಳಿಗೆ ಧಿಕ್ಕಾರ. ಉಳಿಸಿ ಉಳಿಸಿ ಧರ್ಮಸ್ಥಳ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಧರ್ಮ ಉಳಿಸಿ. ಧರ್ಮಸ್ಥಳದ ಬಗ್ಗೆ ಪಿತೂರಿ ಹುಡುಕುವ ದುಷ್ಟ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ದುಷ್ಟ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಉಳಿಸಿ ಧರ್ಮ ಉಳಿಸಿ, ಉಳಿಸಿ ಉಳಿಸಿ ಧರ್ಮ ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್.
ಜೈ ಶ್ರೀರಾಮ್. ಕ್ಷೇತ್ರದ ಧರ್ಮಸ್ಥಳ ಬಗ್ಗೆ ಏನು ಒಂದು ಷಡ್ಯಂತ್ರವನ್ನು ಹೂಡಿ ಕೆಟ್ಟ ಕ್ಷೇತ್ರದ ಮುಖಂಡರಾಗಿರ್ತಕ್ಕಂಥ ಶ್ರೀ
ಧರ್ಮಸ್ಥಳಕ್ಕೆ
ಏನು ಇವತ್ತು ಧರ್ಮಸ್ಥಳ ಮೊನ್ನೆ ನಮ್ಮ ತಾಲೂಕಿಂದ ನಮ್ಮ ಕಾರ್ಯಕರ್ತರು ಮತ್ತೆಲ್ಲ ನಮ್ಮ ಚಿಂತಾಮಣಿ ಕುಲಬಾಂಧವರೆಲ್ಲ ಹೋಗಿ ದರ್ಶನ ಮಾಡ್ಕೊಂಡ್ ಬಂದಿದ್ದೀವಿ ಗೋಪೇಂದ್ರ ನೇತೃತ್ವದಲ್ಲಿ. ಇವತ್ತು ಏನು ಧರ್ಮ ಉಳಿಸ್ಬೇಕು ಅಂತ.
ವ್ಯಕ್ತಿಗಳು ಇವತ್ತು ಎಡಪಂಥೀಯರು ಕೋಮುವಾದಿಗಳಾಗಿ ಅವರು ಮಾಡ್ತಾ ಇರುವಂತ ಕೆಲಸ ಇವತ್ತು ನ್ಯಾಯಕ್ಕೆ, ಸತ್ಯಕ್ಕೆ, ಧರ್ಮಕ್ಕೆ, ಧರ್ಮಸ್ಥಳ ಸಾಕ್ಷಿಯಾಗಿ ಧರ್ಮಸ್ಥಳಕ್ಕೆ ಕಳಂಕ ತಂದು ನೋಡೋ ಅಂತ ಕೆಲಸ ಮಾಡಿದ್ರು. ಇವತ್ತು ಧರ್ಮ ಜಯಿಸಿದೆ. ಆ ದುಷ್ಟ ಶಕ್ತಿಗಳನ್ನ ಬಂಧಿಸಿ ಆ ಚಿನ್ನಯ್ಯ ಅನ್ನೋವನಿಗೆ ಅವನಿಗೆ ಸಪೋರ್ಟ್ ಮಾಡಿದಂತವ್ರ ಶಕ್ತಿಗಳು ಹಿಂದೆ ಕೈವಾಡ ಜಾಸ್ತಿ ಜನದಿದೆ, ಅವನ್ನೆಲ್ಲ ಬಂಧಿಸುವಂತ ಕೆಲಸ ಆಗ್ತಾ ಇದೆ. ಇನ್ನಾದ್ರೂ ದೇಶ ನಾಳಿ ನೀವು ಸಾವಿರಾರು ವರ್ಷ ದೇಶ ನಾಳಿದ್ರಿ, 79 ವರ್ಷ ದೇಶನ ಭಾರತ ದೇಶ ಇದೆ. ಇವತ್ತು ಕೋಮುವಾದಿಗಳು, ಎಡಪಂಥೀಯ ದುಷ್ಟರು ಇವತ್ತು ಹಿಂದೆ ಸರಿಬೇಕು. ಇಲ್ಲ ಅಂದ್ರೆ ಮುಂದೆ ನಿಮ್ಗೂ ಒಂದ್ ದಿವಸ ಕಾದಿದೆ. ಇವನ್ನೆಲ್ಲ ಧರ್ಮಕ್ಕೆ ಸಂಕಷ್ಟ ತರಬೇಡ್ರಿ. ಸನಾತನ ಧರ್ಮ ಇವತ್ತು ನಾವು ಬದುಕ್ತಾ ಇರೋದು, ಬಾಳ್ತಾ ಇರೋದು. ಇವತ್ತು ಸನಾತನ ಧರ್ಮನ ಇವತ್ತು ಎತ್ತಿ ಹಿಡಿಯೋದಕ್ಕೋಸ್ಕರ ಎಷ್ಟೋ 149 ಅಂಗ ಸಂಸ್ಥೆಗಳು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಈ ತರ ನೂರಾರು ಹಿಂದೂ ಸಂಘಟನೆಗಳು ಇವತ್ತು ಮಾಡ್ತಾ ಇರುವಂತ ಕೆಲಸ ಇವತ್ತು ಬಿಜೆಪಿಯಿಂದ ಧರ್ಮವನ್ನು ಎತ್ತಿ ಉಳಿಬೇಕು, ಸನಾತನ ಧರ್ಮ ನಾವು ಇದರಡಿ ಬದುಕಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇದನ್ನ ಮರಿಬೇಡ್ರಿ. ಈ ದುಷ್ಟಶಕ್ತಿಗಳು ಇನ್ನ ಎಲ್ಲ ನಮ್ಮ ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡುವಂಥದ್ದು, ಹಿಂದೂ ದೇವಸ್ಥಾನಗಳ ಹೋಗ್ದಿದ್ದಂಗೆ ಮಾಡುವಂಥದ್ದು, ಇವೆಲ್ಲ ಮಾಡೋದಕ್ಕೋಸ್ಕರ ಒಬ್ಬ ಸಮೀರ್ ಅಂತ ಮೀರ್ ಸಾಧಕನ್ನ ಯೂಟ್ಯೂಬರು ಅವನು ಕರೆಸಿ ವಿಚಾರಣೆ. ನಾನು ಆ ದಿನಾನೇ ಹೇಳಿದೆ, ಇಂಥ ಚಿನ್ನಯ್ಯ ಅನ್ನೋ ಅವನ ಹೆಸರೇ ಗೊತ್ತಿರಲಿಲ್ಲ. ಆ ಮುಸುಕುದಾರಿ ಮನುಷ್ಯನು ನೋಡ್ತಾ ಇದ್ರೆ ಇವನು ಸೇಲಾಗಿರೋ ಮನುಷ್ಯನು, ಇವನು ಸೇಲಾಗಿ ಇವತ್ತು ಧರ್ಮಕ್ಕೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ಹಣ ಇಸ್ಕೊಂಡು ಇವತ್ತು ಎಲ್ಲ ಅವ್ರಿಗೆ ಅದು ಸಣ್ಣ ಕೇಸ್ನ ಇವತ್ತು ಧರ್ಮಸ್ಥಳದ ಮೇಲೆ SIT ಹಾಕಿರುವಂತ ಈ ನಾಚಿಕೆಗೇಡು ಸರ್ಕಾರ ಇವತ್ತು ಕಿತ್ತೊಗಿಬೇಕು. ಇವರಿಗೆ ಧರ್ಮಸ್ಥಳ ಅನ್ನೋದ್ರ ಮೇಲೆ ಮಾಂಸ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ದಂತ CMಗೆ ಅದ್ರ ಮೇಲೆ ನಂಬಿಕೆ ಇಲ್ಲ. ಆದ್ರಿಂದ ಅವರು ಇಂಥ ನೀಚ ಕೆಲಸ ಮಾಡಿ ಇವತ್ತು SIT ವರದಿಯಲ್ಲಿ ಎಲ್ಲಾ ಟಿವಿಗಳಲ್ಲೂ ಬಿತ್ತರಿಸಿ ತೋರಿಸಿದ್ರು, ಏನೋ ಸಿಗುತ್ತೆ ಏನೋ ಸಿಗುತ್ತೆ ಅಂತ. ಇವತ್ತು ಧರ್ಮಸ್ಥಳದಲ್ಲಿ ಎಷ್ಟೋ ಜನ ನಾವು ಮಾಡಿರೋ ಪಾಪಗಳು, ತಪ್ಪು ಮಾಡಿರೋರು ತಪ್ಪುಗಳನ್ನ ಒಪ್ಕೊಂಡು ಸಾಯೋದಕ್ಕೋಗಿ ಸತ್ತಿದ್ದಾರೆ ನೇತ್ರಾವತಿಯಲ್ಲಿ ಬಿದ್ದು. ನಮ್ಮ ಚಿಂತಾಮಣಿಯಲ್ಲಿರುವಂತ ದಂಪತಿಗಳು ಇಬ್ರು ನೇತ್ರಾವತಿಯಲ್ಲಿ ಬಿದ್ದು ಸತ್ರು. ಇಂಥದ್ರಲ್ಲೇ ಅಲ್ಲಿ ಮಶಾಣಗಳಿಲ್ಲ, ನಮ್ಮಂಗೆ ಬೈಲುಗಳಿಲ್ಲ, ಎಲ್ಲ ಫಾರೆಸ್ಟ್ ಜಮೀನು, ಎಲ್ಲಂದ್ರೆ ಅಲ್ಲಿ ಊತಿರ್ತಾರೆ. ಇವನು ಅಲ್ಲಿ ನೇತ್ರಾವತಿ ಹತ್ರ ಅಲ್ಲಿ ಕಸ ಕಡ್ಡಿ ಎತ್ಕೊಂಡು 10 ವರ್ಷ ಧರ್ಮಸ್ಥಳದ ಕೆಲಸ ಮಾಡಿ ಇವತ್ತು ಅವನು ಪಶ್ಚಾತ್ತಾಪ ಒಪ್ಕೊಂಡಿದ್ದಾನೆ. ನಾನು ಈ ತರ ಮಾಡ್ಕೊಡ್ದಾಗಿತ್ತು, ನನ್ಗೆ ಈ ತರ ಮಾಡಿಸಿದ್ರು, ಮಾಡಿಸಿದವ್ರ ಹೆಸರೆಲ್ಲ ಬಯಲಿಗೆ ಬರ್ತಾ ಇದೆ. ಆದ್ರಿಂದ ಯಾವುದೇ ಶಕ್ತಿಗಳು ಹಿಂದೂ ಧರ್ಮದನ್ನ ಮುಟ್ಲಿಕ್ಕೆ ಹೋದ್ರು ಬಿಡಲ್ಲ ಅನ್ನೋ ಒಂದು ಸಂದೇಶ ಕೊಡ್ತಾ ಇವತ್ತು ಆ ದುಷ್ಟ ಶಕ್ತಿಗಳು ಯಾರ್ಯಾರಿದ್ದಾರೆ ದೊಡ್ಡವರು ಈಚೆ ಬರಬೇಕು ಅಂತೇಳಿ ಇವತ್ತು ನಾವು ಧರ್ಮಸ್ಥಳದ ಪರವಾಗಿ ಧರ್ಮಸ್ಥಳಕ್ಕೆ ಹೋರಾಟಕ್ಕೆ ಹೋಗಿದ್ರೆ ಚಿಂತಾಮಣಿಯಿಂದ ಸಾವಿರಾರು ಜನ ಹೋರಾಟ ಮಾಡಿಕೊಂಡು ಧರ್ಮಸ್ಥಳ ಧರ್ಮಾಧಿಕಾರಿಗಳಿಗೆ ನಾವಿದ್ದೀರಿ, ನಿಮ್ಮ ಭಕ್ತರು ಅಂತೇಳಿ ಬಂದಿದ್ದೀರಿ. ಅದೇ ರೀತಿ ಇಲ್ಲಿ ಧರ್ಮಸ್ಥಳದ ಬಗ್ಗೆ ರಕ್ಷೆ ಮಾಡ್ತಾ ಇದ್ದೀರಿ. ದಯವಿಟ್ಟು ಯಾವುದೇ ಪಕ್ಷ ಅಂತಲ್ಲ, ಎಲ್ಲ ಹಿಂದೂ ಧರ್ಮದವರು ಧರ್ಮಸ್ಥಳದ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ಧರ್ಮಸ್ಥಳಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮ ಮನೆಯಲ್ಲಿ ಒಂದು ಬತ್ತಿ ಹಚ್ಚಿ ಧರ್ಮಸ್ಥಳ ಮಂಜುನಾಥೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ತೇನೆ ಅಂತ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ.
ವರ್ಷಗಳಿಂದ ಅಪಪ್ರಚಾರ ಮಾಡ್ತಾ ಇದ್ರು. ಅದು ಈಗ ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಏನ್ ಇವತ್ತು 16-17 ಕಡೆ ಆಗಿದ್ರು ಇವತ್ತು ಯಾರಿಗೂ ಏನು ಸಿಕ್ಕಿಲ್ಲ, ಸಿಗುವಂತ ಸಂಭವ ಕೂಡ ಇಲ್ಲ. ಇವತ್ತು SIT ಅವರು ನಿಜವಾಗ್ಲೂ ಮಾಡ್ಬೇಕಾಗಿದ್ದ ಕೆಲಸ ಏನು ಅಂತ ಹೇಳಿದ್ರೆ, ಮೊದಲು ಅವರು ಯಾವಾಗ ಬುರುಡೆ ಎತ್ಕೊಂಡು ಬಂದು ಅವ್ರ ಆಫೀಸ್ ಬಂದ, ಇದು ಯಾವ್ದು ಬುರುಡೆ, ಎಲ್ಲಿಂದ ತಗೊಂಡ್ ಬಂದೆ, ನಿನ್ಗೆ ಯಾರು ಕೊಟ್ರು, ತನಿಖೆ ಅಲ್ಲಿಂದ ಆರಂಭ ಆಗ್ಬೇಕಾಗಿತ್ತು. ಆದ್ರೆ ದುರದೃಷ್ಟವಶಾತ್ ಪೊಲೀಸ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ತನಿಖೆಯನ್ನ ಹಾದಿ ತಪ್ಪಿಸಿದ್ದಾರೆ. ಎಲ್ಲಿಂದ ತನಿಖೆ ಮಾಡ್ಬೇಕು ಅದನ್ನ ತನಿಖೆ ಮಾಡಲಿಲ್ಲ.
ಎಲ್ಲಿಂದ ಬಂತಪ್ಪ ನಿನ್ಗೂ ಅಂತ ನೋಡಿ, ಇಲ್ಲಿಂದ ಡೆಲ್ಲಿವರೆಗೂ ಹೋಗಿದೆ. ನಾವ್ ಇಲ್ಲಿಂದ ಏನಾದ್ರು ತಗೊಂಡೋಗಿ ಹೋಗಿ ಬ್ಯಾಗಲ್ಲಿ ಏನಾದ್ರು 176 ಕಡೆ ಚೆಕ್ ಮಾಡ್ತಾರೆ. ಅಂತದೊಂದು ಬುರುಡೆ ಡೆಲ್ಲಿಗೆ ಹೋಗಿ ಬಂದಿದೆ. ಯಾರ್ದು ಬುರುಡೆ ಅದು, ಯಾವ ಬುರುಡೆ ಅನ್ನೋದನ್ನು ಮಾಡ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಬಗ್ಗೆ ಇವತ್ತು ಅನ್ಯ ಧರ್ಮದವರ ವ್ಯಕ್ತಿಗಳಿಗಿಂತ ನಮ್ಮಲ್ಲೇ ಇರ್ತಕ್ಕಂಥ ಒಂದು 10-15% ಹಿಂದೂ ಧರ್ಮದಲ್ಲೇ ಇದ್ದು ನಮ್ಮ ಧರ್ಮಕ್ಕೆ ದ್ರೋಹ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದಾನೇ ಇವತ್ತು ಈ ರೀತಿ ಆಗ್ತಾ ಇದೆ. ಆಮೇಲೆ ಏನು ಇವತ್ತು ತಮಿಳುನಾಡಿನ ಒಂದು MP ಅವರು ಸೆಂಥಿಲ್ ಅವರು ಇದ್ದಾರೋ ಅವರು ಮತ್ತೆ ಅದರಿಂದ ಸುಮಾರು 10-12 ಜನ ಹಿಂದೆ ಇದರಲ್ಲಿ ಡೆಲ್ಲಿಯಿಂದ ಕೂತ್ಕೊಂಡು ಸಂಚು ರೂಪಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತನಿಖೆಯ ಭಾಗವಾಗಿ ಅದನ್ನು ಸಹ ಹೊರಗಳಿಬೇಕಾಗಿದೆ. ಆಮೇಲೆ ನಿಜವಾದ ಮಾಸ್ಕ್ ಮ್ಯಾನು ಬೇರೆ ಯಾರು ಅಲ್ಲ, ನಮ್ಮವರು ಇಷ್ಟೊತ್ತು ಮಾತಾಡಿದ್ರು, ನಮ್ ಎಲ್ಲಾ ಕಡೆನೂ ಮಾತಾಡ್ತಾ ಇದ್ದಾರೆ. ಈ ನಿಜವಾದ ಮಾಸ್ಕ್ ಮ್ಯಾನು ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರಾಗಿದ್ದಾರೆ ಅಂತ ನಾನು ಗಂಟೆ ಹೇಳ್ತೀನಿ. ಇವತ್ತು ಮಾಸ್ಕ್ ಅವ್ರಿಗಾಕಿ ಮಾಸ್ಕ್ ಹಿಂದೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೋಮ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ನಮ್ಮ ಧರ್ಮದ ಪರವಾಗಿ ಇದ್ದಿದ್ರೆ, ನಮ್ಮ ಧರ್ಮದ ಪರವಾಗಿ ಯಾವುದೇ ಧರ್ಮದ ಪರವಾಗಿ ಇದ್ದಿದ್ರೆ ಇಂತಹ ಒಂದು ವಿಚಾರಗಳಿಗೆ ಆಸ್ಪದ ಕೊಡಬಾರ್ದಾಗಿತ್ತು. ಅವ್ರನ್ನ ಅವತ್ತೇ ಹೊಡೆದು ಒತ್ತಾಕಿ ಒಳಗಾಕಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇವರಿಗೆ ಕೆಲಸ ಇಲ್ಲದೆ ಸಿಕ್ಕಿದ ಕಡೆ ಎಲ್ಲ ಅಗತ್ಕೊಂಡು ಜನಗಳನ್ನೆಲ್ಲ ತಪ್ಪದಾರಿಗೆ ತೋರಿಸ್ಕೊಂಡು ಅವ್ರ ಜೊತೆಗೆ ಒಬ್ಬ ಪಾಪ ಒಬ್ಬ ಮುದುಕಿ ಮಹಿಳೆಯನ್ನ ಕೂಡ ಅವ್ರ ಜೊತೆಗೆ ಹಾಕೊಂಡ್ರು. ಆ ಅಮ್ಮನಿಗೆ ಮದುವೆನೂ ಆಗಿಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ. ದಿನಕ್ಕೊಂದು ಸ್ಟೇಟ್ಮೆಂಟ್, ಗಂಟೆಗೆ ಒಂದು ಹೇಳಿಕೆ ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ಇನ್ನ ಅಮ್ಮನ್ನ ಇನ್ನ ಒಳಗಡೆ ಹಾಕಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವೈಖರಿಯನ್ನ, ಕಾರ್ಯವೈಖರಿಯನ್ನ ತೋರಿಸುತ್ತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಒಂದು ಧರ್ಮದ ಬಗ್ಗೆ ಕೈ ಹಾಕುವಾಗ ಒಂದು ಮಾತು ಎಚ್ಚರಿಕೆ ವಹಿಸಿ ಮುಂದೆ ಹಾಕಬೇಕು ಅಂತ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನ ನಮ್ಮ ಮುಖ.
ಧರ್ಮಸ್ಥಳವರೆಗೂ ನಾವು ಹೋಗಿ ಒಂದು ಪಾದಯಾತ್ರೆಯ ಮುಖಾಂತರ ತೋರಿಸ್ಕೊಟ್ಟು ಬಂದಿರ್ತಕ್ಕಂಥ ಎಲ್ಲ ನಮ್ಮ ಚಿಂತಾಮಣಿಗೆ ಬಂದಿರ್ತಕ್ಕಂಥ, ಇಲ್ಲಿ ಬಂದು ಸೇರ್ತಕ್ಕಂಥ ಎಲ್ಲ ಭಕ್ತಾದಿಗಳೇ, ಅದೇ ಧರ್ಮಸ್ಥಳದ ಸನಾತನ ಧರ್ಮದಿಂದ ಏನು ಸರ್ಕಾರ ಮಾಡ್ಕೊಂಡು ಬಂದಿದ್ದೆ ಅದನ್ನು ತಡಿಸ್ಕೊಳ್ಳಲಾರದೆ ಸಿದ್ದರಾಮಯ್ಯನವರು ಈ ತರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಿದ್ದರಾಮಣ್ಣ ನಿನಗೆ ಒಳ್ಳೇದಾಗಲ್ಲ, ದೇವರು ನಿನಗೆ ಒಳ್ಳೇದ್ ಮಾಡೋದಿಲ್ಲ. ನೀನು ಒಬ್ಬ ಹಿಂದೂ ಧರ್ಮದ ಕಾರ್ಯಕರ್ತ, ನೀನು ಹಿಂದೂ ಧರ್ಮದ ಒಂದು ಕಾರ್ಯಕರ್ತ. ಈ ಕಾರ್ಯಕರ್ತ ನೀನೊಬ್ಬ ಧರ್ಮದ ಬಗ್ಗೆ ನೀನು ಇದುವರೆಗೂ ಒಂದು ಮಾತು ಮಾತಾಡಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಿನ್ನ ಮನಸ್ಸಲ್ಲಿ ಏನಿದೆಯೋ ಅಂತ ಹೇಳ್ಬಿಟ್ಟು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸಿದ್ದರಾಮಣ್ಣ, ದಯವಿಟ್ಟು ಯಾವತ್ತೂ ಶಾಶ್ವತ ಅಲ್ಲ ಇದು.
ಇದುವರೆಗೂ ನಿಮ್ಮ ಹೋಮ್ ಮಿನಿಸ್ಟರ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ನಿಮ್ಮ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಅರ್ಥ ಆಗ್ತಾ ಇಲ್ಲ. ಇಡೀ ಚಿಂತಾಮಣಿ ತಾಲೂಕಿನಲ್ಲಿ ಇಷ್ಟು ಕೋಟಿ ಹಣ ನಮ್ಮ ಧರ್ಮಾಧಿಕಾರಿಗಳಿಂದ, ನಮ್ಮ ಧರ್ಮಸ್ಥಳ ಭಕ್ತಾದಿಗಳಿಂದ ನಮ್ಮ ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಒಂದು ರೂಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ತಟ್ಕೊಳ್ಳಕ್ಕೆ ನಿನ್ ಕೈಯಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಕೃತೂರ್ಯ ತೋರಿಸ್ಬೇಕು, ಏನೋ ಒಂದು ಕೃತೂರ್ಯ ತೋರಿಸ್ಬಿಟ್ಟು ಈ ಮಂಜುನಾಥನ ದೇವಸ್ಥಾನವನ್ನು, ಈ ಪ್ರಕೃತಿ ಹಿಂದುತ್ವ ಧರ್ಮವನ್ನು ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಣ್ಣ ಯಾವುದೋ ಒಂದು ಬುರುಡಿ ತಂದ್ಬಿಟ್ಟು ನೀನೊಂದು ನಾಟಕ ಮಾಡ್ತಾ ಇದ್ದೆ ಸಿದ್ದರಾಮಣ್ಣ. ನಿನಗಂತೂ ಬರುವಂತ ದಿನಗಳಲ್ಲಿ ದೇವರು ಆ ಮಂಜುನಾಥ ಸ್ವಾಮಿಯೇ ನಿನಗೆ ಒಳ್ಳೆ ಪಾಠ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು ಇಡೀ ಚಿಂತಾಮಣಿ ಕ್ಷೇತ್ರದ ಜನತೆ ಕೊಟ್ಟಿರ್ತಕ್ಕಂಥ ಧರ್ಮಾಧ್ಯಾತ್ಮಿಗಳ ಹೆಣ್ಣು ಮಕ್ಕಳ ಶಾಪ ನಿನಗೆ ತಗಲ್ತದೆ ಸಿದ್ದರಾಮಣ್ಣ. ನಿನಗೆ ಇವತ್ತನ್ನೇ ಆಗ್ಲಿ ಬುದ್ಧಿ ಬರ್ಲಿ, ಬುದ್ಧಿ ಬಂದು ಇದನ್ನ ಸಮಸ್ಯವಾದಂತ ತನಿಖೆ ಮಾಡಿ ಇದನ್ನ ಒಂದು ರೂಟಲ್ಲಿ ತರಿಸು. ಇವತ್ತನ್ನ ಬಾಯಿ ಬಿಟ್ಟು ಮಾತಾಡು ಸಿದ್ದರಾಮಣ್ಣ, ಇನ್ನು ನಿದ್ದೆ ಮಾಡಬೇಡ. ಹಿಂದೂಗಳ ಬಗ್ಗೆ ಸಾಕು ನೀನು ಮಾಡಿದ್ದಪ್ಪ, ಇನ್ನು ಮೇಲೆ ಅಂತ ಹುಷಾರಾಗಿರು ಅಂತ ಹೇಳ್ತಾ ನಮ್ಮ ಚಿಂತಾಮಣಿ ತಾಲೂಕಂತ ಬಂದಿರ್ತಕ್ಕಂಥ ಎಲ್ಲ ಧರ್ಮಾಧಿಕಾರಿಗಳ ಭಕ್ತಿಗಳಿಗೆ ವಂದಿಸ್ತಾ.
ಇವು ನಾವು ಏನು ಸಮೀರ್ ಮಹಮ್ಮದ್ ಶಮೀರ್ ಇದ್ದಾನೆ, ಅವನ್ನ ಬಂಧಿಸೋವರೆಗೂ ಮತ್ತೆ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮತ್ತೆ ಜಯಂತ್ ಆಗಿರ್ಬೋದು, ಮತ್ತೆ ಯಾರೇ ಆಗಿರ್ಲಿ ತಪ್ಪು ಮಾಡಿದಾರೋ ಅವನ್ನೆಲ್ಲ ಬಂಧಿಸೋರು ಕೂಡ ನಮ್ಮ ಹೋರಾಟ ಮುಂದುವರಿತದೆ. ಮತ್ತು ನಮ್ಮ ತಾಲೂಕಿನ ಏನ್ ನಮ್ಮ ಹಿಂದೂ ಮತ್ತೆ ಈ ಕುಲ ಸಂಘ ಪರಿವಾರ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಧರ್ಮಸ್ಥಳದ ಸಂಘದ ಪ್ರತಿನಿಧಿಗಳಾಗಿರ್ಬೋದು, ಹಾಗೂ ನಮ್ಮ ಇಲ್ಲಿ ಮುಂದೆ ಕೂತಿರ್ತಕ್ಕಂಥ ಕಾರ್ಯಕರ್ತರ ಮಾತೆಯರು ಇರ್ಬೋದು, ಇವರೆಲ್ಲರೂ ಏನಂದ್ರೆ ನೀವು ಬೆಳಗ್ಗೆಯಿಂದ ಬಂದು ನಮ್ಮ ಹೋರಾಟಕ್ಕೆ ನೀವು.